ಸುಸ್ಮಿತಾ ಹೇಳವ, ನೀವು ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಿನಗೆ ಏನೇನು ಚೇಂಜಸ್ ಆಗಿದೆ ಹೇಳು, ಬಂದ ಮೇಲೆ ಏನೇನು ಚೇಂಜಸ್ ಆಗಿದೆ ಹೇಳು, ನಿನಗೆ ಪೂರ್ತಿ ಹೆಸರು ಹೇಳಿ ಪರಿಚಯ ಮಾಡಿಕೊಡು.
ನನ್ನ ಹೆಸರು ಸುಷ್ಮಿತಾ ವಿಠಲ್ ಅಜ್ಜನಕಟ್ಟಿ. ನಾನು ಧ್ಯಾನಕ್ಕೆ ಬಂದು ನಾಲ್ಕು ತಿಂಗಳಾತ್ರಿ. ನಾನು ಧ್ಯಾನಕ್ಕೆ ಬಂದಾಗಿಂದ ಹಿಂಗೆ ಓದುತ್ ಮುಂದೆ ಕಾ ಇದು ಏಕಾಗ್ರತೆ ಬರ್ತಿರ್ಕಿಲ್ಲ ರೀ. ಓದುತ್ನಿ ಓದುತ್ನಾಗ ರೀ ನಿದ್ದೆ ಬಂದಂಗೆ ಆಕೈತ್ರಿ ಮತ್ತು ರೀ ಭಾಳ ಆಲೋಚನೆಗಳು ಬರ್ತಿದ್ದವು ರೀ.
ಹಾಂ, ಹೇಳಪ್ಪಿ.
ಆಲೋಚನೆ.
ಆಲೋಚನೆಗಳು ಬರ್ತಿದ್ದು.
ಹಾಂ ರೀ.
ಹಾಂ.
ಈಗ ಧ್ಯಾನ ಮಾಡೋದ್ರಿಂದ ರೀ ಯಾವ ಆಲೋಚನೆಗಳು ಬರಂಗಿಲ್ಲ ರೀ. ಮತ್ತು ಭಾಳ ತನಕ ಕುಂತು ನಾವು ಅಭ್ಯಾಸ ಮಾಡ್ತೀವಿ ರೀ, ಯಾವುದೇ ಥರ ಯೋಚನೆ ಬರಂಗಿಲ್ಲ ರೀ.
ಭಾಳ ತನಕ ಕುಂತು ಅಭ್ಯಾಸ ಮಾಡ್ತೀರಿ, ಯಾವುದೇ ರೀತಿ ಆಲೋಚನೆಗಳು ಬರುವುದಿಲ್ಲ.
ಹಾಂ.
ಮುಂಚೆ ಬರ್ತಾ ಇದ್ವಾ?
ಹಾಂ ರೀ.
ಶಾಲ್ಯಾಗ ಸರ್ಗಳು ಪಾಠ ಹೇಳೋದ್ ಮುಂದೆ ಗಮನ ಅಲ್ಲೇ ಇರ್ತಿತ್ತು, ಬೇರೆ ಬೇರೆ ಕಡೆ ಹೋಗ್ತಿತ್ತು?
ಇಲ್ಲ ರೀ, ಬೇರೆ ಕಡೆ ಹೋಕ್ಕಿದ್ರಿ. ಮತ್ತು ಈಗ ಧ್ಯಾನಕ್ಕೆ ಬಂದಾಗಿಂದ ರೀ ಸರ್ ಕ್ಲಾಸ್ದಾಗ ಕ ಏನೇ ಏನೋ ಹೇಳಿದ್ರು ರೀ ಸರಿಯಾಗಿ ತಿಳಿತೈತೆ ರೀ.
ಹಾಂ.
ಮತ್ತೆಲ್ಲ ನೆನ್ಪು ಉಳಿತೈತೆ ರೀ.
ಸರ್ಗಳು ಕ್ಲಾಸ್ನಾಗ ಏನು ಹೇಳಿದ್ರು ನೆನಪು ಉಳಿತೈತಿ, ತಿಳಿತೈತಿ.
ಹಾಂ.
ಸೂಪರಮ್ಮ. ಸುಸ್ಮಿತಾ ಹೇಳವ, ನೀವು ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಿನಗೆ ಏನೇನು ಚೇಂಜಸ್ ಆಗಿದೆ ಹೇಳು, ಬಂದ ಮೇಲೆ ಏನೇನು ಚೇಂಜಸ್ ಆಗಿದೆ ಹೇಳು, ನಿನಗೆ ಪೂರ್ತಿ ಹೆಸರು ಹೇಳಿ ಪರಿಚಯ ಮಾಡಿಕೊಡು.
ನನ್ನ ಹೆಸರು ಸುಷ್ಮಿತಾ ವಿಠಲ್ ಅಜ್ಜನಕಟ್ಟಿ. ನಾನು ಧ್ಯಾನಕ್ಕೆ ಬಂದು ನಾಲ್ಕು ತಿಂಗಳಾತ್ರಿ. ನಾನು ಧ್ಯಾನಕ್ಕೆ ಬಂದಾಗಿಂದ ಹಿಂಗೆ ಓದುತ್ ಮುಂದೆ ಕಾ ಇದು ಏಕಾಗ್ರತೆ ಬರ್ತಿರ್ಕಿಲ್ಲ ರೀ. ಓದುತ್ನಿ ಓದುತ್ನಾಗ ರೀ ನಿದ್ದೆ ಬಂದಂಗೆ ಆಕೈತ್ರಿ ಮತ್ತು ರೀ ಭಾಳ ಆಲೋಚನೆಗಳು ಬರ್ತಿದ್ದವು ರೀ.
ಹಾಂ, ಹೇಳಪ್ಪಿ.
ಆಲೋಚನೆ.
ಆಲೋಚನೆಗಳು ಬರ್ತಿದ್ದು.
ಹಾಂ ರೀ.
ಹಾಂ.
ಈಗ ಧ್ಯಾನ ಮಾಡೋದ್ರಿಂದ ರೀ ಯಾವ ಆಲೋಚನೆಗಳು ಬರಂಗಿಲ್ಲ ರೀ. ಮತ್ತು ಭಾಳ ತನಕ ಕುಂತು ನಾವು ಅಭ್ಯಾಸ ಮಾಡ್ತೀವಿ ರೀ, ಯಾವುದೇ ಥರ ಯೋಚನೆ ಬರಂಗಿಲ್ಲ ರೀ.
ಭಾಳ ತನಕ ಕುಂತು ಅಭ್ಯಾಸ ಮಾಡ್ತೀರಿ, ಯಾವುದೇ ರೀತಿ ಆಲೋಚನೆಗಳು ಬರುವುದಿಲ್ಲ.
ಹಾಂ.
ಮುಂಚೆ ಬರ್ತಾ ಇದ್ವಾ?
ಹಾಂ ರೀ.
ಶಾಲ್ಯಾಗ ಸರ್ಗಳು ಪಾಠ ಹೇಳೋದ್ ಮುಂದೆ ಗಮನ ಅಲ್ಲೇ ಇರ್ತಿತ್ತು, ಬೇರೆ ಬೇರೆ ಕಡೆ ಹೋಗ್ತಿತ್ತು?
ಇಲ್ಲ ರೀ, ಬೇರೆ ಕಡೆ ಹೋಕ್ಕಿದ್ರಿ. ಮತ್ತು ಈಗ ಧ್ಯಾನಕ್ಕೆ ಬಂದಾಗಿಂದ ರೀ ಸರ್ ಕ್ಲಾಸ್ದಾಗ ಕ ಏನೇ ಏನೋ ಹೇಳಿದ್ರು ರೀ ಸರಿಯಾಗಿ ತಿಳಿತೈತೆ ರೀ.
ಹಾಂ.
ಮತ್ತೆಲ್ಲ ನೆನ್ಪು ಉಳಿತೈತೆ ರೀ.
ಸರ್ಗಳು ಕ್ಲಾಸ್ನಾಗ ಏನು ಹೇಳಿದ್ರು ನೆನಪು ಉಳಿತೈತಿ, ತಿಳಿತೈತಿ.
ಹಾಂ.
ಸೂಪರಮ್ಮ. ಸುಸ್ಮಿತಾ ಹೇಳವ, ನೀವು ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಿನಗೆ ಏನೇನು ಚೇಂಜಸ್ ಆಗಿದೆ ಹೇಳು, ಬಂದ ಮೇಲೆ ಏನೇನು ಚೇಂಜಸ್ ಆಗಿದೆ ಹೇಳು, ನಿನಗೆ ಪೂರ್ತಿ ಹೆಸರು ಹೇಳಿ ಪರಿಚಯ ಮಾಡಿಕೊಡು.
ನನ್ನ ಹೆಸರು ಸುಷ್ಮಿತಾ ವಿಠಲ್ ಅಜ್ಜನಕಟ್ಟಿ. ನಾನು ಧ್ಯಾನಕ್ಕೆ ಬಂದು ನಾಲ್ಕು ತಿಂಗಳಾತ್ರಿ. ನಾನು ಧ್ಯಾನಕ್ಕೆ ಬಂದಾಗಿಂದ ಹಿಂಗೆ ಓದುತ್ ಮುಂದೆ ಕಾ ಇದು ಏಕಾಗ್ರತೆ ಬರ್ತಿರ್ಕಿಲ್ಲ ರೀ. ಓದುತ್ನಿ ಓದುತ್ನಾಗ ರೀ ನಿದ್ದೆ ಬಂದಂಗೆ ಆಕೈತ್ರಿ ಮತ್ತು ರೀ ಭಾಳ ಆಲೋಚನೆಗಳು ಬರ್ತಿದ್ದವು ರೀ.
ಹಾಂ, ಹೇಳಪ್ಪಿ.
ಆಲೋಚನೆ.
ಆಲೋಚನೆಗಳು ಬರ್ತಿದ್ದು.
ಹಾಂ ರೀ.
ಹಾಂ.
ಈಗ ಧ್ಯಾನ ಮಾಡೋದ್ರಿಂದ ರೀ ಯಾವ ಆಲೋಚನೆಗಳು ಬರಂಗಿಲ್ಲ ರೀ. ಮತ್ತು ಭಾಳ ತನಕ ಕುಂತು ನಾವು ಅಭ್ಯಾಸ ಮಾಡ್ತೀವಿ ರೀ, ಯಾವುದೇ ಥರ ಯೋಚನೆ ಬರಂಗಿಲ್ಲ ರೀ.
ಭಾಳ ತನಕ ಕುಂತು ಅಭ್ಯಾಸ ಮಾಡ್ತೀರಿ, ಯಾವುದೇ ರೀತಿ ಆಲೋಚನೆಗಳು ಬರುವುದಿಲ್ಲ.
ಹಾಂ.
ಮುಂಚೆ ಬರ್ತಾ ಇದ್ವಾ?
ಹಾಂ ರೀ.
ಶಾಲ್ಯಾಗ ಸರ್ಗಳು ಪಾಠ ಹೇಳೋದ್ ಮುಂದೆ ಗಮನ ಅಲ್ಲೇ ಇರ್ತಿತ್ತು, ಬೇರೆ ಬೇರೆ ಕಡೆ ಹೋಗ್ತಿತ್ತು?
ಇಲ್ಲ ರೀ, ಬೇರೆ ಕಡೆ ಹೋಕ್ಕಿದ್ರಿ. ಮತ್ತು ಈಗ ಧ್ಯಾನಕ್ಕೆ ಬಂದಾಗಿಂದ ರೀ ಸರ್ ಕ್ಲಾಸ್ದಾಗ ಕ ಏನೇ ಏನೋ ಹೇಳಿದ್ರು ರೀ ಸರಿಯಾಗಿ ತಿಳಿತೈತೆ ರೀ.
ಹಾಂ.
ಮತ್ತೆಲ್ಲ ನೆನ್ಪು ಉಳಿತೈತೆ ರೀ.
ಸರ್ಗಳು ಕ್ಲಾಸ್ನಾಗ ಏನು ಹೇಳಿದ್ರು ನೆನಪು ಉಳಿತೈತಿ, ತಿಳಿತೈತಿ.
ಹಾಂ.
ಸೂಪರಮ್ಮ.